Hi friends, Anitha Gureddi ಕಿಚನ್ಗೆ ಸ್ವಾಗತ. ನಾನಿವತ್ತು ಬಜ್ಜಿ ಮೇ ಮಾಡ್ತಾಯಿದ್ದೀನಿ, ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ಲು ಮಿರ್ಚಿ ಬಜ್ಜಿ ಇದು. ನೋಡಿ, ಬಜ್ಜಿ ಮಾಡೋಕ್ಕೆ ಈ ಥರ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಇಲ್ಲದೆ ಇರೋದಿದು, ಖಾರ ಇರೋದಲ್ಲ, ಖಾರ ಇಲ್ಲದೆ ಇರೋದು ಬಜ್ಜಿ ಮೆಣಸಿನ್ಕಾಯಿ ಅಂತಲೇ ಸಿಗುತ್ತೆ, ಅದನ್ನ ತೊಗೊಂಡಿದ್ದೀನಿ. ನೀಟಾಗಿ ತೊಳ್ಕೊಂಡಿದ್ದೀನಿ ಇದನ್ನು ನಾನೀಗ. ಬನ್ನಿ, ಇದಕ್ಕೆ ಏನೇನು ಬೇಕು, ಬಜ್ಜಿ ಹಿಟ್ಟಿಗೆ ಏನೇನು ಹಾಕಿ ಕಲಸ್ಕೊಳ್ಬೇಕು ಅಂತ ತೋರಿಸ್ತೀನಿ ಈಗ ನಾನು. ನೋಡಿ, ಮೊದಲು ಒಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ ನಾನು. ಅದಕ್ಕೆ ನಾನು ಈಗ ಮೀಡಿಯಮ್ ರವೆ ಹಾಕ್ಕೊಳ್ತೀನಿ. ಒಂದೆರಡು ಸ್ಪೂನ್ ಆಗುತ್ತೆ ಚಿಕ್ಕ ಸ್ಪೂನಲ್ಲಿ, ಅಷ್ಟು ಮೀಡಿಯಮ್ ರವೆ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ರವೆ ಯಾಕೆ ಹಾಕ್ಕೊಂಡಿದ್ದೀನಿ ಅಂದರೆ ಬಜ್ಜಿ ಕ್ರಿಸ್ಪಿನೆಸ್ ಬರುತ್ತೆ, ಅದಕ್ಕೋಸ್ಕರ. ಒಂದು ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಅಜ್ವೈನ್ ಹಾಕ್ಕೊಳ್ತಾ ಇದ್ದೀನಿ. ಅಜ್ವೈನು ನಾನು ಈಗ ಒಂದು ಸ್ವಲ್ಪ ಕಲ್ಲಲ್ಲಿ ಕುಟ್ಟಿ ಹಾಕ್ಕೊಳ್ತೀನಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹ್ಞೂ ನೋಡಿ, ಉಳಿದಿರೋ ಅಜ್ವೈನೇನು ಹಾಕ್ಕೊಂಡಿದ್ದೀನಿ ಕಲ್ಲಲ್ಲಿ ಕುಟ್ಟಿ. ಒಂದು ಕಾಲು ಟೀ ಸ್ಪೂನ್ ಅರಿಶಿನ ಹಾಕ್ತಾಯಿದ್ದೀನಿ ನಾನು, ಅರ್ಶಿನ ಪುಡಿ. ನೋಡಿ, ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಸ್ಪೂನು. ಈಗ ಎಣ್ಣೆ ಹಾಕ್ಕೊಳ್ತೀನಿ, ಅಡುಗೆ ಎಣ್ಣೆನ. ಇದು ಎಲ್ಲ ಹಾಕ್ಕೊಂಡು ಸೋಡಾ ಮತ್ತು ಉಪ್ಪು, ಅಜ್ವೈನು, ಸಕ್ಕರೆ ಎಲ್ಲ ಚೆನ್ನಾಗಿ ಇದನ್ನು ನಾವು ಕಲಸ್ಕೋಬೇಕು. ಕಲಸ್ಕೊಂಡು ಈಗ ಜರಡಿ ಮಾಡಿ ಇಟ್ಕೊಂಡಿದ್ದೀನಿ ಕಡಲೆ ಹಿಟ್ಟು, ಅದನ್ನು ಹಾಕ್ಕೊಳ್ತೀನಿ ನಾನು. ನೋಡಿ, ಈ ಥರ ಚೆನ್ನಾಗಿ ಇದನ್ನು ಕೈಯಲ್ಲಿ ಎಲ್ಲದನ್ನು ಎಣ್ಣೆ ಜೊತೆ ಇದು ಮಿಕ್ಸ್ ಆಗಬೇಕು. ಸೋಡಾ, ಸಕ್ಕರೆ, ಉಪ್ಪು, ಅಜ್ವೈನು ಎಲ್ಲ ಮಿಕ್ಸ್ ಆಗಬೇಕು. ಆ ಥರ ಕೈ ಇದನ್ನು ನಾನು ಕಲಸ್ಕೊಳ್ತೀನಿ ನೀರಲ್ಲಿ ರವೆ. ಈಗ ನೋಡಿ, ಜರಡಿ ಮಾಡಿ ಇಟ್ಕೊಂಡಿರೋ ಕಡಲೆ ಹಿಟ್ಟು ಹಾಕ್ಕೊಳ್ತೀನಿ ಇದಕ್ಕೆ ನಾನು. ಒಂದು ಬಜ್ಜಿ ಮಾಡ್ಕೊಳ್ಳೋಕ್ಕೆ, ಒಂದು ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊಳ್ಳೋಕ್ಕೆ ಹದ ಬರಬೇಕು. ಅಲ್ಲಿ ಅಲ್ಲಿವರೆಗೆ ನಾನು ಒಂದು ಗಂಟು ಇಲ್ದಂಗೆ ಕಲಸ್ಕೊಳ್ತೀನಿ ನಾನು. ನಮಗೆ ಕಲಸುವಾಗಲೇ ಗೊತ್ತಾಗ್ಬಿಡುತ್ತೆ ಇದು ಬಜ್ಜಿ ಮಾಡೋಕ್ಕೆ ಹಿಟ್ಟು ಸರಿಯಾಗಿದೆಯಾ ಅಂತ. ಅವಾಗ ನೋಡಿಕೊಂಡು ನಮ್ಗೆ ಇನ್ನೂ ಒಂದು ಸ್ವಲ್ಪ ಬೇಕಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಕಲಸ್ಕೋಬೇಕು ಹಿಟ್ಟು, ಕಡಲೆ ಹಿಟ್ಟು. ನೋಡಿ, ಅದನ್ನು ಕಲಸಿ ಸೈಡಿಗೆ ಇಟ್ಕೊಂಡು ಈಗ ನಾನು ಮೆಣಸಿನ್ಕಾಯಿನ ತುದಿನ ಕಟ್ ಮಾಡ್ತಾಯಿದ್ದೀನಿ. ಹಾಗೆ ಹಾಕ್ಬಿಟ್ರೆ ಎಣ್ಣೆಲಿ ಸಿಡಿಯುತ್ತೆ, ಅದಕ್ಕೋಸ್ಕರ ತುದಿ ಕಟ್ ಮಾಡ್ತಾಯಿದ್ದೀನಿ. ನಾನು ಇನ್ನು ಇನ್ನೊಂದು ಥರನೂ ಬಜ್ಜಿನೂ ಮಾಡ್ತೀನಿ. ಯಾಕಂದರೆ ಒಳಗಡೆ ಜೀರಿಗೆ ಪುಡಿ ಆಮೇಲೆ ಉಪ್ಪು ಹಾಕಿ ಅದು ಒಂಥರ ಮಾಡ್ತೀನಿ, ಮಧ್ಯದಲ್ಲಿ ಸೀಳಿ ಅದಕ್ಕೆ ತುಂಬಿ ಮಾಡ್ತೀನಿ. ಈಗ ನಾನು ಇದನ್ನು ತುಂಬಿ ಮಾಡ್ತಾಯಿಲ್ಲ, ಮೇಲೆ ಬಜ್ಜಿ ಮಾಡಿದ ಮೇಲೆ ಜೀರಿಗೆ ಉಪ್ಪು ಹಾಕ್ತೀನಿ ಇದಕ್ಕೆ, ಅದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ.
ಈ ಥರ ಮಾಡ್ತಾಯಿದ್ದೀನಿ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಒಂದು ಕಡೆ. ನೋಡಿ, ಈ ಥರ ಹಾಕ್ಕೊಂಡಿದ್ದೀನಿ. ಬಜ್ಜಿ ಬಿಡೋಕ್ಕೆ ಈಸಿ ಆಗುತ್ತೆ. ನೋಡಿ, ಎಣ್ಣೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊತೀನಿ. ಒಂದು ಸ್ವಲ್ಪ ಬಜ್ಜಿ ಹಿಟ್ಟು ಹಾಕಿ ನೋಡ್ತೀನಿ. ನೋಡಿ, ಎಣ್ಣೆ ಸೂಪರಾಗಿ ಕಾದಿದೆ. ಈಗ ಈಗ ಇದನ್ನು ತೆಗೆದು ಬಜ್ಜಿ ಹಾಕ್ಕೊಳ್ತೀನಿ. ನೋಡಿ, ಬಜ್ಜಿನ ನಾವು ಕಡಲೆ ಹಿಟ್ಟಲ್ಲೇ ಅದ್ದಿದ ಮೇಲೆ ಈ ಥರ ನಾವು ಒಂದು ಪಾತ್ರೆ ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ಈ ಥರ ಮಾಡಿ ಹಾಕ್ಕೊಂಡ್ರೆ ಒಂದು ಕಡೆ ಬಜ್ಜಿ ಹಿಟ್ಟು ಬಜ್ಜಿಗೆ ಮೆಣಸಿನ್ಕಾಯಿ ಓಪನ್ ಇರುತ್ತೆ, ಆವಾಗ ಚೆನ್ನಾಗಿ ಫ್ರೈ ಆಗುತ್ತೆ ಇದು ಬಜ್ಜಿ. ನೋಡಿ, ಈ ಥರ ಕಾಣಿಸ್ಬೇಕು ಬಜ್ಜಿ ಮೆಣಸಿನ್ಕಾಯಿ ನಮಗೆ ಬಜ್ಜಿ ಜೊತೆ. ಆ ಥರ ಮಾಡಬೇಕಂದ್ರೆ ಕ ಈಗ ಬಜ್ಜಿನ ಮೆಣಸಿನ್ಕಾಯಿನ ಕಡಲೆ ಹಿಟ್ಟಲ್ಲಿ ಅದ್ದಿದ ಮೇಲೆ ಈ ಕಾರ್ನರಿಗೆ ತೊಗೊಂಬಂದು ಇದನ್ನು ನಾವು ಮೆಣಸಿನ್ಕಾಯಿನ ಅದಕ್ಕೆ ಒರೆಸ್ಕೊಂಡು ಹಾಕಬೇಕು. ಆವಾಗ ಈ ಥರ ಬರುತ್ತೆ ಬಜ್ಜಿ. ಇವಾಗ ಚೆನ್ನಾಗಿ ಫ್ರೈ ಆಗುತ್ತೆ, ಮೆಣಸಿನ್ಕಾಯಿನೂ ಫ್ರೈ ಆಗುತ್ತೆ, ಬಜ್ಜಿನೂ ಫ್ರೈ ಆಗುತ್ತೆ ಚೆನ್ನಾಗಿ ಎಣ್ಣೆಯಲ್ಲಿ. ಮೇಲೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಆಮೇಲೆ ಜೀರಿಗೆ ಪೌಡ್ರು ಹಾ ಈ ಬಜ್ಜಿ ಕರೆದು ತೆಗೆದ ತಕ್ಷಣವೇ ಹಾಕಿಬಿಟ್ರೆ ಅದು ಉಪ್ಪು ಮತ್ತು ಜೀರಿಗೆ ಪೌಡ್ರು ಅದಕ್ಕೆ ಬಜ್ಜಿಗೆ ಅಂಟ್ಕೊಂಡಿರುತ್ತೆ, ಸೂಪರ್ ಟೇಸ್ಟ್ ಇರುತ್ತೆ ಅದು. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಆ ಥರ ಫ್ರೈ ಆಗಿದೆ ಬಜ್ಜಿ. ಖಾರ ಇಲ್ಲದೆ ಇರೋ ಮೆಣಸಿನ್ಕಾಯಿ ತೊಗೊಂಡು ಮಾಡ್ತಾಯಿದ್ದೀನಿ. ಈ ತಿನ್ನಬೇಕಾದ್ರೆ ನಾವು ಮೆಣಸಿನ್ಕಾಯಿ ತೆಗಿಯಲ್ಲ ಇದನ್ನು ಒಳಗಡೆದ್ದು, ಯಾಕಂದರೆ ಖಾರ ಇರಲ್ಲ, ಹಂಗೆ ಹಿಂಗೆ ತಿಂತೀವಿ, ಸೂಪರ್ ಟೇಸ್ಟ್ ಆಗಿರುತ್ತೆ. ನೋಡಿ, ಎಲ್ಲದನ್ನು ಇದೇ ಥರ ನಾನು ಹಾಕ್ಕೊಳ್ತೀನಿ. ಮತ್ತೆ ನೋಡಿ, ಈಗ ಹಾಕುವಾಗ ತೋರಿಸ್ತೀನಿ ನಾನು. ಈ ಥರ ಎದ್ದಿ ನೋಡಿ, ಈ ಥರ ಇದನ್ನು ಈ ಥರ ಮಾಡಿಕೊಂಡ್ರೆ ಮೆಣಸಿನ್ಕಾಯಿ ಅದು ಒಂದು ಸೈಡು ಕಡಲೆ ಹಿಟ್ಟು ಅಲ್ಲೇ ಉಳ್ಕೊಂಬಿಡುತ್ತೆ ಪಾತ್ರೆಯಲ್ಲಿ. ಆವಾಗ ಮೆಣಸಿನ್ಕಾಯಿ ಒಂದು ಕಡೆ ಓಪನ್ ಇರುತ್ತೆ, ಆವಾಗ ಚೆನ್ನಾಗಿ ಫ್ರೈ ಆಗುತ್ತೆ ಬಜ್ಜಿ. ಮೆಣಸಿನ್ಕಾಯಿನೂ ಫ್ರೈ ಆಗುತ್ತೆ ನೋಡಿ. ಈ ಥರ ಈ ಥರ ಕಡಲೆ ಹಿಟ್ಟಲ್ಲಿ ಅದ್ದಿ ಈ ಥರ ಕಾರ್ನರ್ಗೆ ಹಿಂಗೆ ಮಾಡ್ಕೊಂಬಿಟ್ರೆ ಒಂದು ಕಡೆ ಮೆಣಸಿನ್ಕಾಯಿ ಓಪನ್ ಆಗುತ್ತೆ. ಆವಾಗ ಮೆಣಸಿನ್ಕಾಯಿನೂ ಚೆನ್ನಾಗಿ ಫ್ರೈ ಆಗುತ್ತೆ, ಬಜ್ಜಿನೂ ಸೂಪರ್ ಟೇಸ್ಟ್ ಇರುತ್ತೆ. ನೋಡಿ, ಈ ಥರ ಮಾಡಿಕೊಂಡು ಹಾಕ್ತಾಯಿದ್ದೀನಿ ನಾನು. ಇದಕ್ಕೆ ನಾವು ಈ ಥರ ಮಾಡಿಕೊಂಡು ಹಾಕ್ಕೋಬೇಕಂದ್ರೆ ಒಂದು ಸ್ವಲ್ಪ ಗಟ್ಟಿನೇ ಇರಬೇಕು ಬಜ್ಜಿ ಹಿಟ್ಟು, ತುಂಬ ತೆಳ್ಳಗೆ ಕಲಸ್ಕೋಬಾರ್ದು ನಾವು. ನೋಡಿ, ಮೆಣಸಿನ್ಕಾಯಿನೇ ಈ ಥರ ತೊಗೊಂಡು ಹಾಕ್ತಾಯಿದ್ದೀನಿ ನಾನು. ನೋಡಿ, ಹೀಗೆ ಇದೆಲ್ಲ ಹಾಕಿದ ಮೇಲೆ ಮತ್ತೆ ನಾವು ಅದನ್ನು ಬಜ್ಜಿ ಹಿಟ್ಟನ್ನ ಸರಿ ಮಾಡ್ಕೋಬೇಕು. ಆವಾಗ ಬಜ್ಜಿ ತೊಗೊಳಕ್ಕೆ ಈಸಿ ಆಗುತ್ತೆ. ನೋಡಿ, ಎಲ್ಲದನ್ನು ಇದೇ ಥರ ಫ್ರೈ ಮಾಡಿಕೊಂಡು ತೆಗಿತೀನಿ ನಾನು. ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ತೆಗೆದು ಇದಕ್ಕೆ ನಾನು ಉಪ್ಪು ಮತ್ತು ಜೀರಿಗೆ ಪೌಡ್ರ್ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಮೇಲೆ ಕೆಳಗೆ ಮಾಡ್ತೀನಿ ಬಜ್ಜಿನ. ನೋಡಿ, ಉಪ್ಪು ಜೀರಿಗೆ ಪೌಡ್ರ್ ಹಾಕ್ಕೊಂಡು ಮೇಲೆ ಕೆಳಗೆ ಮಾಡಿದರೆ ಸೂಪರಾಗಿರುತ್ತೆ. ಇಷ್ಟ ಆದರೆ ನೀವು ಮಾಡಿ ನನಗೆ ಕಮೆಂಟ್ ಮಾಡಿ, ಬಜ್ಜಿ ಮಾಡಿ ಹೇಗೆ ಬಂತು ಅಂತ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೆಚ್ಚು ಹೆಚ್ಚು ವೀಡಿಯೋನ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ, ಸೂಪರಾಗಿರೋ ಬಜ್ಜಿ ರೆಡಿ. ಒಂದು ಟೇಸ್ಟ್ ಮಾಡಿ ನೋಡ್ತೀನಿ ನಾನು. ನಾನು ಮೆಣಸಿನ್ಕಾಯಿನೂ ತೆಗಿಯಲ್ಲ, ಹಾಗೆ ತಿಂತೀನಿ. ನೋಡಿ, ಸಖತ್ತಾಗಿದೆ. ಉಪ್ಪು ಖಾರ ಅದೆಲ್ಲ ಸಖತ್ತಾಗಿದೆ. ಮತ್ತು ನಾನು ಪುದೀನ ಚಟ್ನಿ ಜೊತೆ ಟೇಸ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಮೆಣಸಿನ್ಕಾಯಿ ಹೇಗೆ ಒಳಗಡೆ ಎಣ್ಣೆಲಿ ಫ್ರೈ ಆಗಿದೆ. Thank you video ನೋಡಿದ್ದಕ್ಕೆ. ಮತ್ತೊಮ್ಮೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಒಂದಿಗೆ. ನಮಸ್ಕಾರ.